ನಿರಂತರ ನೈಜ ಸುದ್ದಿಗಾಗಿ Janaparavani news channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ, ಅರಣ್ಯ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಮಗುವಿನ ಸಾವಿಗೆ, ಮಗುವಿನ ಸಾವಿಗೆ, ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ, ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ. ಮಧ್ಯಾಹ್ನದ ಹೊತ್ತು ಒಂದು 3 ಗಂಟೆಗೆ ನಮ್ಮ ಶಿವಮೊಗ್ಗ ಗಾಂಧಿ ಬಜಾರ್ನ ಗೀತಾಂಜಲಿ ಗಾರ್ಮೆಂಟ್ಸ್ನ ಮಾಲೀಕರಾದ ಹರೀಶ್ ಅವರು, ನಮ್ಮ ಸಮಾಜದ ಮುಖಂಡರು ಹಾಗೆ ನಮ್ಮ ಸ್ನೇಹಿತರು ಕೂಡ, ಹರೀಶ್ ಅವರು ಹಾಗೆ ಅವರ ಪತ್ನಿ ಮತ್ತು ಇಬ್ಬರು ಮಕ್ಕಳೊಂದಿಗೆ ಇಲ್ಲಿ ಶಿವಮೊಗ್ಗದ ಮುತ್ತಿನಕೊಪ್ಪ ಹತ್ರ ಟ್ರೀ ಪಾರ್ಕಿಗೆ ಹೋಗಿರ್ತಾರೆ. ಟ್ರೀ ಪಾರ್ಕಲ್ಲಿ 10 ರೂಪಾಯಿನ ಫೀಸ್ನ ಕಟ್ಟಿ ಒಳಗಡೆ ಎಂಟ್ರಿ ಆದಮೇಲೆ ಒಳಗಡೆ ಪಾರ್ಕಲ್ಲಿ ಮಕ್ಕಳುಗಳು ಆಟ ಆಡ್ತಾ ಇರ್ತಾರೆ. ಆ ಆಟ ಆಡೋಂಥ ಒಂದು ಸಂದರ್ಭದಲ್ಲಿ ಒಂದು ಜಿಂಕೆ, ಈ ಒಂದು ಕಾಂಕ್ರೀಟ್ನಿಂದ ತಯಾರಿರೋಂಥ ಒಂದು ಜಿಂಕೆ, ಆ ಜಿಂಕೆ ಮೇಲೆ ಮಗು, ಇಬ್ರು ಮಕ್ಕಳು ಸಹ ಒಬ್ರು ಮಕ್ಕಳು ಕೂರಿಸ್ತಾರೆ, ಇನ್ನೊಂದು ಮಕ್ಕಳು ಅಲ್ಲೇ ಕೆಳಗಡೆ ಇರುತ್ತೆ, ಕೂರಿಸ್ತಾ ಇರ್ತಾರೆ. ಇನ್ನೊಂದು ಮಗುನ ಅಲ್ಲಿ ತಡೆಯಕ್ಕೆ ಹೋದಾಗ ಆ ಜಿಂಕೆ ಇದ್ದಿದ್ದು, ಆ ಜಿಂಕೆ ಕೆಳಗೆ ಬಿದ್ದು, ಆ ಮಗುನು ಕೂಡ ಕೆಳಗೆ ಬಿದ್ದು, ಆ ಜಿಂಕೆ ಮಗು ಮೇಲೆ ಬಿದ್ದು ಆ ಕಿವಿಯಿಂದ ರಕ್ತ ಬಂದು ಆ ಕೂಡಲೇ ಮಗು ಪ್ರಾಣವನ್ನ ಬಿಟ್ಟಿರತ್ತೆ. ಹೀಗೇನೆ ಆ ಪಾರ್ಕ್ನಲ್ಲಿ ಮೇಂಟೆನೆನ್ಸ್ ಇಲ್ಲ. ಆಮೇಲೆ ದುಡ್ಡನ್ನ ತಗೊಂತಾರೆ, ಆದರೆ ಅದರ ಅದೇ ಥರದ ಒಂದು ಮೇಂಟೆನೆನ್ಸ್ ಮಾಡಬೇಕು. ಅದಾದ್ಮೇಲೆ ಈ ಒಂದು ಸಾವಿಗೆ ಕಾರಣ ಆದರೂ ಏನು, ಹಾಗೆ ಈ ಸರ್ಕಾರದಿಂದ ಮತ್ತೆ ಆ ಒಂದು ಪಾರ್ಕ್ನ ಡೆವಲಪ್ಮೆಂಟ್ ಅವರಿಂದ ನಮ್ಮ ಮಗುವಿಗೆ ಒಂದು ಪರಿಹಾರನ ಕೊಡಬೇಕು. ಹಾಗೆ ಆ ಪಾರ್ಕ್ನ ಮುಚ್ಚಬೇಕು. ಯಾಕೆ ಅಂತ ಹೇಳಿದ್ರೆ ಇದೇ ಥರ ಅನಾಹುತಗಳು ಮತ್ತೊಂದು ಆಗಬಾರ್ದು. ಬೇರೆ ಅಂತ ವ್ಯಕ್ತಿಗಳಿಗೆ, ಬೇರೆ ಬೇರೆ ಮಕ್ಕಳಿಗೆ ಬೇರೆ ಏನು ತೊಂದರೆ ಈ ಥರ ಮುಂದಿನ ದಿನಗಳು ಆಗಬಾರ್ದು. ಈಗ ಮಗುನ ಕಳ್ಕೊಂಡವರು ನಮ್ಮ ಸಮಾಜದ ಮುಖಂಡರಾಗಿರೋಂಥ ಹರೀಶ್ ಅವರು ಹಾಗೆ ಅವ್ರ ಕುಟುಂಬದವರು, ಹಾಗೆ ಇದೇ ಥರ ತೊಂದರೆಗಳು ಮುಂದೆ ಆಗಬಾರ್ದು. ಆಮೇಲೆ ಅವ್ರಿಗೆ ಸೂಕ್ತವಾದ ಪರಿಹಾರವನ್ನು ಕೊಡಿ, ಆ ಮಗುನ ಪರಿಹಾರವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಇವತ್ತು ಇಡೀ ಸಮಾಜದಿಂದ ಇವತ್ತು ನಾವು ಪ್ರತಿಭಟನೆಯನ್ನು ಮಾಡಿ DC ಅವರಿಗೆ ಒಂದು ಮನವಿಯನ್ನು ಕೊಡ್ತಿದ್ದೀವಿ. ಹಾಗೆ ಆ ಮಗು ಇದೆಯಲ್ಲ, ಆ ಮಗು ಪ್ರಾಣಹಾನಿ ಆದರೂ ಕೂಡ ಆ ಕುಟುಂಬದವರು ಅವರ ಕಣ್ಣನ್ನು ದಾನ ಮಾಡಿದ್ದಾರೆ. ಆ ಕೂಡಲೇ ರಾತ್ರಿ 12 ಗಂಟೆಗೆ ಬಂದು ಆ ಡಾಕ್ಟರ್ಗಳನ್ನ ಕಣ್ಣನ್ನು ದಾನ ಮಾಡಿದ್ದಾರೆ. ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ಈ ಥರ ಯಾವುದಾದ್ರು ಆಗಬಾರ್ದು ಅಂತೇಳಿ ಹೇಳ್ತಾ, ಆಮೇಲೆ ಅವ್ರ ಮೇಲೆ ತಪ್ಪಿತಸ್ಥರ ಮೇಲೆ ಕಠಿಣವಾದ ಶಿಕ್ಷೆ ಆಗಬೇಕು. ಈ ಡಿಪಾರ್ಟ್ಮೆಂಟ್ ಯಾರೇ ಆದರೂ ಕೂಡ ಅವರು ನಿರ್ಲಕ್ಷ್ಯವಾಗಿ ಅಧಿಕಾರಿಗಳು ಈ ಥರ ಒಂದೆಲ್ಲ ನೋಡಿಲ್ದೇ ಒಂದು ಪ್ರಾಣಹಾನಿ ಆಗಿದೆ. ಇದು ಒಂದು ಹುಡುಗಿಗೆ ಒಂದು ನ್ಯಾಯ ಸಿಗಬೇಕು. ಹಾಗೆ ನಾವು ಇದನ್ನು ಭಾವಸಾರ ಸಮಾಜ ಕ್ಷತ್ರಿಯ ಸಮಾಜದಿಂದ ನಾವು ಇದನ್ನು ಖಂಡಿಸ್ತಾ ಇದ್ದೀವಿ. ವಿನಯ್ ಅಂತ ಹೇಳ್ಬಿಟ್ಟು ನಾನು. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ, ಅರಣ್ಯ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಮಗುವಿನ ಸಾವಿಗೆ, ಮಗುವಿನ ಸಾವಿಗೆ, ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ, ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ.
ಆ ಸಂದರ್ಭದಲ್ಲಿ ಇಬ್ರು ಮಕ್ಕಳನ್ನ ಆಟ ಆಡಿಸ್ತಾ ಇದ್ದಾಗ ಒಂದ್ ಮಗು ಏನೋ ಬೇರೆ ಆಟ ಆಡ್ತಾ ಇರುತ್ತೆ, ಇನ್ನೊಂದು ಮಗು ಜಿಂಕೆನ ಹತ್ತಿರುತ್ತೆ. ಈ ಸಂದರ್ಭದಲ್ಲಿ ಆ ಜಿಂಕೆ ಏನು ಕಾಂಕ್ರೀಟಿನ್ ಮಾಡಿದ್ರು ಅದು ಸರಿಯಾಗಿ ಫಿಕ್ಸ್ ಆಗಿರ್ಲಿಲ್ಲ, ದುಸ್ಥಿತಿಗೆ ಬಂದ್ಬಿಟ್ಟಿತ್ತು. ಗೊತ್ತಾಗ್ಲಿಲ್ಲ ನಮ್ಮ ಹರೀಶ್ ಕುಟುಂಬಕ್ಕೆ. ಅದ್ರ ಮೇಲೆ ಕೂರಿಸ್ತಾರೆ. ಕೂರಿಸಿ ಆಟ ಆಡ್ತಾ ಇರುವಾಗ ಆ ಜಿಂಕೆ ತಕ್ಷಣ ಅದು ಜಾರಿ ಬೀಳುತ್ತೆ. ಬೀಳ್ತಿದ್ದ ಹಾಗೇನೆ ಫಸ್ಟ್ ಮಗು ಬೀಳುತ್ತೆ, ಅದ್ರ ತಲೆ ಮೇಲೇನೆ ಆ ಜಿಂಕೆನೂ ಬಿದ್ದು ಕಿವಿಯಿಂದ ರಕ್ತ ಬಂದು ಸ್ಪಾಟಲ್ಲೇ ಸತ್ತೋಗ್ಬಿಡುತ್ತೆ ಮಗು. ಇದು ನಿಜವಾಗ್ಲೂ ಹೃದಯ ವಿದ್ರಾವಕ ಸಂಗತಿ. ನಮ್ಮ ಸಮಾಜ ಇವತ್ತು ಇದನ್ನ ಬಹಳ ನೊಂದಿದೆ. ಎಲ್ಲ ಜನರು ಬಹಳ ಬೇಸರ ಆಗಿದ್ದಾರೆ. ನಿನ್ನೆ ಗಾಂಧಿ ಬಜಾರ್ನಲ್ಲಿ ಸಾವಿರಾರು ಜನ ಸೇರಿದ್ರು ಅವ್ರ ಮನೆ ಹತ್ರ. ಕಾರಣ ಏನಂತಂದ್ರೆ ಇದು ಒಂದು ಕೆಟ್ಟ ಸಾವು. ಈ ತರ ಸಾವು ಯಾವ ಮಕ್ಳಿಗೂ ಬರಬಾರ್ದು ಅಂತ ನಾನು ಹೇಳ್ತಾ, ಅಲ್ಲಿ ಅವ್ರ ಮೇಲೆ ತಕ್ಷಣ ನಮ್ಮ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು. ಹಾಗೇನೆ ಸರ್ಕಾರ ಇದು ಏನು ಒಂದು ನೋವು ಈ ಕುಟುಂಬಕ್ಕಾಗಿದೆ, ಇದಕ್ಕೆ ಸೂಕ್ತ ಪರಿಹಾರನ ಕೊಡಬೇಕು. ಹಾಗೆ ಆ ಮಗುವಿನ ಆ ಕುಟುಂಬದ ಒಂದು ದೊಡ್ಡತನನೂ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಕ್ಷಣ ಆ ಮಗುವಿನ ಕಣ್ಣನ್ನು ದಾನ ಮಾಡಿದ್ದಾರೆ, ಇನ್ನೊಬ್ರಿಗೆ ದೃಷ್ಟಿ ಬರಲಿ ಅಂತ ಹೇಳಿ ಒಂದು ದೊಡ್ಡತನ ತೋರಿಸಿದ್ದಾರೆ. ಆ ಹರೀಶ್ ಅವರಿಗೆ ನಾನು ಏನು ಹೇಳಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ಆದರೆ ಇದೇನು ಇವತ್ತು ಒಂದು ಅವಘಡ ಆಗಿದೆ, ಈ ಥರ ಯಾವ ಕುಟುಂಬಕ್ಕೂ ಆಗಬಾರ್ದು. ಹಾಗೇನೆ.